ಸ್ನೇಹಿತರೆ, ಇಶಾ ಫೌಂಡೇಶನ್ಗೆ ಹೋಗ್ತಾ ಇದೆ ನಂದಿ ಹಿಲ್ಸಿಂದ. ಮುಂದೆ ಬಂದೆ ನೋಡಿ, ಬೆಳಗ್ಗೆ ಬಂದಿದ್ದು, ಮಧ್ಯಾಹ್ನ ಬಂದಿದ್ದು ರೋಡ್ ಇದು. ಏನಾಗಿದೆ ತೋ ನೋಡಿ, ಟ್ರ್ಯಾಕ್ಟರ್ ಕಾಣಿಸ್ತಿದ್ಯಾ? ಯಾವ ರೇಂಜ್ಗೆ ಒಳಗಡೆ ಹೋಗಿದೆ. ಇದು ಈ ಕಡೆ ನಂದಿ ಹಿಲ್ಸ್ ಇರೋದು, ನಂದಿ ಹಿಲ್ಸ್ ರೋಡ್ ಇದು. ನಂದಿ ನಂದಿಗ್ರಾಮ್ ಕಡೆಯಿಂದ, ನಂದಿಗ್ರಾಮದಿಂದ ಈ ಕಡೆ ಬರುತ್ತೆ. ಅದಕ್ಕೆ ಈಗ ಕ್ರೇನ್ನ ತರಿಸಿದ್ದಾರೆ ಎತ್ತೋದಕ್ಕೆ. ಡ್ರೈವರ್ಗೆ ಮೇಜರ್ ಇಂಜುರಿ ಆಗಿದೆ ಅಂತೆ. ಸ್ವಲ್ಪ ಡ್ರೈವರ್ಸು ಸ್ವಲ್ಪ ಕೇರ್ಫುಲ್ಲಾಗಿ ಗಾಡಿಗಳನ್ನ ಓಡಿಸ್ಬೇಕು. ಈ ಡೌನ್ ಇದೆ, ಆ್ಯಕ್ಚುಲಿ ಡೌನಿಂದ ಬರಬೇಕಾದ್ರೆ ಸ್ವಲ್ಪ ಸ್ಲೋ ಆಗಿ ಬಂದರೆ ಒಳ್ಳೆಯದು, ಇಲ್ಲಾಂದರೆ ಈ ಥರ ಅನಾಹುತ ಆಗುತ್ತೆ. ಕ್ರೇನ್ ಕಟ್ಟಿದ್ದಾರೆ, ಈಗ ಮೇಲೆ ಕೆತ್ತುತ್ತಾರೆ ನೋಡಿ. ಈಗ ಕ್ರೇನಲ್ಲಿ ಎತ್ತುತ್ತಾ ಇದ್ದಾರೆ ಟ್ರ್ಯಾಕ್ಟರ್ನ ಅಣ್ಣಂದ್ರು. ಸ್ನೇಹಿತರೆ, ಸ್ವಲ್ಪ ನೋಡಿ ಯಾವ ಥರ ಹೋಗಿದೆ ಒಳಗಡೆ. ಹಾಂ, ಟ್ರ್ಯಾಕ್ಟ್ರು ಅದು ಆ್ಯಕ್ಚುಲಿ ವೀಲ ಇದು ಹಿಂದ್ಗಡೆ ಬರುತ್ತಲ್ಲ, ಅದು ಬಾಡಿ ಇಲ್ಲ, ಓನ್ಲಿ ಟ್ರ್ಯಾಕ್ಟರ್ ಮಾತ್ರ. ನೆಜ್ಜುಗುಜ್ಜಾಗ್ಬಿಟ್ಟಿದೆ ಗುರು. ಹಾಂ, ಈ ರೋಡ್ ಬಂದು ಎಲ್ಲಪ್ಪ ಅಂತ ಅಂದರೆ ನಂದಿ ಹಿಲ್ಸ್ ರೋಡು, ನಂದಿ ದುರ್ಗಾ ರೋಡು. ಯಾವ ರೇಂಜ್ಗೆ ಹೋಗಿ ಬಿದ್ದಿದ್ದಾನೆ. ಹಾಂ ಸ್ನೇಹಿತರೆ ನೋಡಿ, ಓ ಮೈ ಗಾಡ್, ಡ್ರೈವರ್ಗೇನೋ ಮೇಜರ್ ಫ್ರ್ಯಾಕ್ಚರ್ ಆಗಿದೆ ಅಂತೆ, ಬೋನ್ ಫ್ರ್ಯಾಕ್ಚರ್ ಏನೋ. ಹಾಂ, ಅಬ್ಬಾಬಾಬಾ, ಯಾವ ಸೀದಾ ರೋಡಿಂದ ಬಂದು ನೋಡಿ ಸೀದಾ ಇಲ್ಲಿ ಬಿದ್ದಿದೆ. ಇಲ್ಲ ಆ್ಯಕ್ಚುಲಿ ಮುಂದೆ ಬರ್ದಿದ್ದಾರೆ ರೋಡ್ ಸರಿ ಇಲ್ಲ, ಸ್ವಲ್ಪ ಕೇರ್ಫುಲ್ ಆಗಿ ಓಡಿಸಿ ಅಂತ, ಬಟ್ ಆದರೂ ಗೊತ್ತಿಲ್ಲ. ಹಾಂ ಸ್ನೇಹಿತರೆ ನೋಡಿ, ಒಂದು ಚಕ್ರ ಕಸ್ಕೊಬಿಟ್ಟಿದೆ, ಅಲ್ಲೇ ಉಳ್ಕೊಬಿಟ್ಟಿದೆ. ಟ್ರ್ಯಾಕ್ಟರ್ ಎತ್ಕೊಂಡು ಹೋಗ್ತಾ ಇದ್ದಾರೆ. ಈ ರೋಡ್ ನೋಡಿ ಫುಲ್ಲು ಡೌನ್ ಇದೆ, ಸ್ವಲ್ಪ ಕೇರ್ಫುಲ್ ಆಗಿ ನಿಧಾನಕ್ಕೆ ಬರ್ಬೇಕಿಲ್ಲ ಅಂತಂದ್ರೆ ಯಾವ ರೀತಿ ಆಗುತ್ತೆ. ಅದು ನೋಡಿ ಗುಂಡಿ ಇದು, ಇಲ್ಲೇ ಒಂದು ಚಕ್ರ ಕೂಡ ಉಳ್ಕೊಂಡಿದೆ.
ನಿಧಾನಕ್ಕೆ ಹೋಗು.
ಅಲ್ಲಿ ಹೋಗಿ
ಎತ್ಕೊಂಡು ಹೋಗ್ತಾ ಇದ್ದಾರೆ. ಕಷ್ಟ ಗುರು ಡ್ರೈವಿಂಗು, ಅಷ್ಟು ಸುಲಭ ಅಲ್ಲ. ದಾರಿ ಹೇಗಿದೆ ನೋಡಿ.